ನಮಸ್ಕಾರ ಕರ್ನಾಟಕ. ಈ ಒಂದು ಸಂಚಿಕೆಯಲ್ಲಿ ಕರ್ನಾಟಕ ರಾಜ್ಯದ ಒಂದು ಅಹಿಂದ ಸಂಘಟನೆಯ ಉತ್ತರಾಧಿಕಾರಿ ನಾಯಕ ಸಚಿವ ಸತೀಶ್ ಜಾರಕಿಹೊಳಿಯವರೆಂದು ವೇದಿಕೆ ಮೇಲೆ ಎಂ ಎಲ್ ಸಿ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಒಂದು ವಿಷಯವನ್ನೇ ಸಾಕಷ್ಟು ಕಡೆ ಏನಂತ ಪ್ರಚಾರ ಮಾಡಿದ್ರಂದ್ರೆ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಸಿ ಎಂ ಅಹಿಂದ ನಾಯಕ ಸಚಿವ ಸತೀಶ್ ಜಾರಕಿಹೊಳಿ ಎಂದು ಬಹುತೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಹೋಯ್ತು. ಯಾಕೆ ಹಿಂಗಾಗ್ತಾ ಇದೆ? ಈಗ ಸರ್ಕಾರ, ಭಾರತ ಸರ್ಕಾರ ಆಗಲಿ ಕರ್ನಾಟಕ ಸರ್ಕಾರವಾಗಲಿ, ಸುಳ್ಳು ವದಂತಿಗಳನ್ನು ಹಬ್ಬಿಸ್ತಾರೆ, ಸುಳ್ಳು ಸುದ್ದಿಗಳನ್ನು ಮಾಡ್ತಾರೆ, ಸುಳ್ಳು ಸುಳ್ಳೇ ಏನೇನೋ ಮಾಡಿ ಹೊರಗೆ ಬಿಟ್ಟು ಅಸಹ್ಯ ಮಾಡ್ತಾರೆ. ದೊಡ್ಡ ದೊಡ್ಡ ನಾಯಕರುಗಳ ಬಗ್ಗೆನೂ ಕಾರ್ಟೂನ್ ಮಾಡಿ ಅಸಹ್ಯ ಅಸಹ್ಯ ಕಳಿಸ್ತಾರೆ. ಅವರ ವಿರುದ್ಧ ಸರ್ಕಾರ ಯಾಕೆ ಕ್ರಮ ತೆಗೆದುಕೊಳ್ಳುವುದಿಲ್ಲ? ಈಗ ಒಂದು ಒಂದು ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗ ಅದನ್ನ ತಿರುಚಿ ಬೇರೆ ವಿಚಾರಕ್ಕೆ ಬರ್ತಾರೆ. ಯಾಕೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋದಿಲ್ಲ? ಯಾಕೆ ಅನುಕಂಪ ಇದೆ? ಸರ್ಕಾರಕ್ಕೆ ಯಾರ ಮೇಲೂ ಅನುಕಂಪ ಇರಬಾರದು ಮತ್ತು ಸಿಟ್ಟು ಇರಬಾರ್ದು. ಯಾರು ತಪ್ಪು ಮಾಡಿರ್ತಾರೆ ಅವರ ಮೇಲೆ ತೀಕ್ಷ್ಣ ಕ್ರಮ ಕೈಗೊಂಡಾಗ ಇವೆಲ್ಲ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ನಾನು ಹೇಳೋದೇನೆಂದರೆ, ಈ ಎಲ್ಲ ಸೋಷಿಯಲ್ ಮೀಡಿಯಾವನ್ನು ತಾವು ಯಾವಾಗಲೂ ನೋಡಲು ಅಧಿಕಾರಿಗಳನ್ನು ನೇಮಿಸಬೇಕು. ಯಾರಾದರೂ ತಪ್ಪು ಮಾಡಿದರೆ ಇಮಿಡಿಯೇಟ್ ಆಕ್ಷನ್ ಮಾಡಬೇಕು. ಅಂದ್ರೆ ಸೋಷಿಯಲ್ ಮೀಡಿಯಾ ಸುದ್ದುಳಿತದೆ. ಇದರಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ, ರಾಜಕಾರಣ ಹಾಳಾಗ್ತಾ ಇದೆ, ಚಲೋ ಚಲೋ ಹೆಸರು ಹಾಳಾಗ್ತಾ ಇದೆ. ಸುಮ್ ಸುಮ್ಮನೆ ಈಗ ಜಾರಕಿಹೊಳಿ ಅವರು ಹೇಳಿದ್ರು, ಮುಖ್ಯಮಂತ್ರಿ ಎಂದಿಲ್ಲ, ಅಹಿಂದ ನಾಯಕರು ಮುಂದಿನ ಹೊತ್ತು ಹೇಳ್ಯಾರತ್ತ ಜಾರಕಿಹೊಳಿ ಸತೀಶ್ ಸಾಹೇಬರು ಹೇಳಿದ್ರು ಕೂಡ ಮೀಡಿಯಾದವ್ರು ಮಾತು ಕೇಳ್ತಾರ ಮುಖ್ಯಮಂತ್ರಿ ನಿಮ್ ಈಗ ನಮ್ಮ ಮಾಧ್ಯಮದವ್ರ ತಲೆಯಾಗ ಬೆಂಕಿ ಹಚ್ಚೋದಂದಿನೇ ಅದೇನು ಅಂತ ಜನರು ಖಾರವಾಗಿ ಮಾತಾಡ್ತಾ ಇದ್ದಾರೆ. ಮಾಧ್ಯಮದವರು ಹೇಗಿರಬೇಕು ಅಂದರೆ ಸಾಬೂನಿನ ನೊರೆಯಾಗಿರಬೇಕು. ನಾವು ರಂದಾ ಮಷೀನ್ ಆಗಬಾರ್ದು. ನಮ್ಮ ಕೆಲಸ ಏನು, ಸೂಕ್ಷ್ಮವಾಗಿ ಏನು ನಡೆದಿದೆ ಅಂತಕ್ಕಂಥದ್ದು ತಿಳಿಸಬೇಕು. ತಿಳಿಸಲಾರ್ದನ್ನು ತಿಳಿಸಬಾರ್ದು. ನಾವು ಏನು ಮಾಡ್ತಾ ಇದ್ದೇವೆ ಅಂದರೆ, ಬಾಯಿ ತಪ್ಪಿ ಯಾವಾದರೂ ನಾಯಕ ಒಂದು ಅಪಶಬ್ದ ನುಡಿದರೆ ಸಾವಿರ ಸಾರಿ ಹಾಕೋದು ಅದನ್ನು. ಮುಂದೆ ಆ ಎದುರಿನ ಒಬ್ಬ ನಾಯಕ ಮಾತಾಡ ಅದು ನೂರು ಸಾರಿ ಹಾಕಿ ಜಗಳ ಹಚ್ಚಿ ಕಡೆಗೆ ಹಾಕ್ತಕ್ಕಂಥ ಕೆಲಸ ಆಗಬಾರ್ದು. ಯಾವುದೇ ಕಾರಣಕ್ಕೂ ಯಾರು ನಾಯಕರು ಏನು ಮಾತಾಡ್ತಾ ಇದ್ದಾರೆ ಅದನ್ನೇ ಪ್ರಸಾರ ಮಾಡಬೇಕು, ಹಾಗೆ ಆಗಬೇಕು. ಒಂದು ನಾಯಕರು ಕೂಡ ಸಣ್ಣ ನಾಯಕರೇ ಆಗಲಿ ದೊಡ್ಡ ನಾಯಕರೇ ಆಗಲಿ ಮಾತಾಡುವಾಗ ಎಚ್ಚರದಿಂದಿರಬೇಕು, ಶಬ್ದಗಳ ಜೋಡಣೆ ಸರಿಯಾಗಿರಬೇಕು, ಯಾರ ಬಗ್ಗೆ ಟೀಕೆ ಮಾಡಿದರೂ ಕೂಡ ರಿಸ್ಪೆಕ್ಟ್ಫುಲ್ ಇರಬೇಕು, ಮರ್ಯಾದೆ ಕೊಟ್ಟು ಮಾಡಿ ಮಾತಾಡಿ. ಅವರು ಕಳ್ತನ ಮಾಡಿದರು ಅಥವಾ ಕೆಟ್ಟದ್ದು ಮಾಡಿದರೂ ಕೂಡ ಅವರೊಂದಿಗೆ ಮರ್ಯಾ ಅದಕ್ಕೆ ಕ್ರಮ ಸರ್ಕಾರ ಮಾಡುತ್ತೆ. ನೀವು ಮರ್ಯಾದೆ ಬಿಡ್ತಕ್ಕಂಥ ಶಬ್ದಗಳು, ಮನಸ್ಸಿಗೆ ಬಂದಂಗೆ ಮಾತಾಡೋದು, ಅವಾಚ್ಯ ಶಬ್ದಗಳು, ಅಪದ್ಧ ಶಬ್ದಗಳು. ಈಗ ಇನ್ನೊಂದು ಏನು ಹೇಳ ರಾಜಕಾರಣಿಗಳಿಗೆ ಹೇಳಬೇಕಂದ್ರೆ, ಇಲ್ಲಿ ಜಯ ಥರ ಹೌದು ಹುಲಿ ಥರ, ಹಿಂದ ಏನತ್ತರ ನನ್ನ ಬಾಯಲ್ಲಿ ಹೇಳಲ್ಲ. ಹಾಗಾಗಬಾರ್ದು. ರಾಜ್ಯದಲ್ಲಿ ಒಳ್ಳೆಯ ನಾಯಕರು ಹುಟ್ಕೊಳ್ಬೇಕು, ಮಾಧ್ಯಮ ಕೂಡ ಒಳ್ಳೆಯ ಥರ ಕೆಲಸ ಮಾಡಬೇಕು. ಯತೀಂದ್ರ ಅವರು ಹೇಳಿರ್ತಕ್ಕಂಥ ವಿಷಯ ಅಹಿಂದ ನೇತೃತ್ವ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ, ಮುಖ್ಯಮಂತ್ರಿ ಅಂತ ಅಲ್ಲ. ಇದನ್ನು ಸುಮ್ಮನೆ ಗದ್ದಲೆಬ್ಸಿ ಅಲ್ಲಿಂದ ಹಿಂಗೆ ಹೇಳ್ಯಾರಂದು ಡಿ ಕೆ she ಗರಂ ಅಂತ ಹೇಳ್ಬಿಡೋದು. ಅರೆ ಸುಮ್ ಸುಮ್ಮನೆ ರೀ, ಸುಮ್ಮನೆ ಯಾರಾದ್ರೂ ನಿದ್ದೆ ಕೆಡಿಸೋದು, ಹಾಗೆಲ್ಲ ಆಗಬಾರ್ದು, ಹಾಗೆಲ್ಲ ಆಗೋದಿಲ್ಲ. ಸಿದ್ದರಾಮಯ್ಯನವರು ಪ್ರಬುದ್ಧ ರಾಜಕಾರಣಿ, ಬಹಳ ಜಾಣರು ಈ ದೇಶದಲ್ಲೇ. ಜಾಣ ರಾಜಕಾರಣಿ ಎಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವರು ಬಹಳ ವಿಚಾರ ಮಾಡಿ ಏನು ಡಿ ಕೆ she ಅವ್ರಿಗೆ ಮಾಡಬೇಕು, ಏನು ಸತೀಶ್ ಅವ್ರಿಗೆ ಮಾಡಬೇಕು, ಏನಿಲ್ಲ ನಮ್ಮದು ವಿಜಯಪುರದ ಪಾಟೀಲ್ರಿಗೆ ಮಾಡ್ಬೇಕು, ಎಂ ಬಿ ಪಾಟೀಲ್ರಿಗೆ, ಮತ್ತಿನ್ಯಾರಿಗೂ ಮಾಡ್ಬೇಕು. ಭಾಳ ಲೆಕ್ಕ ಹಾಕಿ ಮಾಡ್ತಾರ, ಏನು ಅವರೇ ಐದು ವರ್ಷ ಮಾಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಅದಕ್ಕೆ ಸುಮ್ಮ ಸುಮ್ಮನೆ ಸಾಕಷ್ಟು ಕೆಲಸ ಇದೆ ರೀ, ತಿರುಗಾಡ್ಲಿಕ್ಕೆ ರಸ್ತೆ ಇಲ್ಲ, ಒಂದು ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಇರಲ್ಲ, ಒಂದು ಆಫೀಸ್ನಾಗ ಕೆಲಸ ಮಾಡೋರು ಇರಲ್ಲ, ಒಂದೊಂದು ಫೈಲ್ಗಳು ನಾಲ್ಕು ನಾಲ್ಕು ವರ್ಷ ಮೆರಿತಾವ. ಅದು ಯಾರು ಕೇಳಾದನೆ ಇಂಥ ಕೆಲ್ಸಕ್ಕೆ ಬಾರದ ಕೆಲಸ ಮಾಡಬಾರದು, ಯಾವುದೇ ಗಾಳಿ ಸುದ್ದಿಗಳನ್ನು ಹಬ್ಬಿಸಬಾರದು. ಹಾಗೇನೂ ಆಗೋದಿಲ್ಲ, ರಾಜ್ಯ ಚೆನ್ನಾಗಿ ನಡೆದುಕೊಂಡು ಹೋಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಚಿಕೆಗೆ ವಿರಾಮ ಕೊಡುತ್ತೇನೆ.